ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ 2, ಪ್ರಶ್ನೆ ಸಂಖ್ಯೆ 2. ಒಬ್ಬ ವ್ಯಕ್ತಿ ತನ್ನ ಕಾರಿನಲ್ಲಿ 150 ಕಿಲೋಮೀಟರ್ ದೂರವನ್ನು 3 ಗಂಟೆಗಳಲ್ಲಿ ಪೂರ್ಣಗೊಳಿಸುತ್ತಾನೆ. ಅದೇ ವೇಗದಲ್ಲಿ ಅವನು 100 ಕಿಲೋಮೀಟರ್ ವೇಗವನ್ನು ಎಷ್ಟು ಗಂಟೆಗಳ ಕಾಲದಲ್ಲಿ ಪೂರ್ಣಗೊಳಿಸುತ್ತಾನೆ? ಉತ್ತರ ಎ 1.5 ಗಂಟೆಗೆ, ಉತ್ತರ ಬಿ 2 ಗಂಟೆಗಳು, ಉತ್ತರ ಸಿ 2.5 ಗಂಟೆಗಳು, ಉತ್ತರ ಡಿ 2.75 ಗಂಟೆಗಳು. ಇಲ್ಲಿ ಪ್ರಶ್ನೆ ಸಂಖ್ಯೆ 2. ಒಬ್ಬ ವ್ಯಕ್ತಿ ತನ್ನ ಕಾರಿನಲ್ಲಿ 150 ಕಿಲೋಮೀಟ್ರ್, ಇದು ದೂರ, 150 ಕಿಲೋಮೀಟ್ರ್ ದೂರವನ್ನು 3 ಗಂಟೆಗಳಲ್ಲಿ ಪೂರ್ಣಗೊಳಿಸುತ್ತಾನೆ. ಓಕೆ, ಅದೇ ವೇಗದಲ್ಲಿ ಸೇಮ್ ಒಂದು ವೇಗ ಗೊತ್ತಾಯ್ತಲ್ಲ, ಅದೇ ವೇಗದಲ್ಲಿ ಅವನು 100 ಕಿಲೋಮೀಟ್ರ್ ವೇಗವನ್ನು ಎಷ್ಟು ಗಂಟೆಗಳ ಕಾಲದಲ್ಲಿ ಪೂರ್ಣಗೊಳಿಸುತ್ತಾನೆ ಅಂತ. ಅಂದರೆ ಒಬ್ಬ ವ್ಯಕ್ತಿ ಅವನ ಕಾರ್ನಲ್ಲಿ 150 ಕಿಲೋಮೀಟ್ರ್ ದೂರಕ್ಕೆ ಹೋಗೋಕ್ಕೆ 3 ಗಂಟೆ ತಗೋತಾನೆ, 3 ಅವರ್ಸ್ ತಗೋತಾನೆ, ಗೊತ್ತಾಯ್ತಲ್ಲ. ಹಾಗಾದರೆ 100 ಕಿಲೋಮೀಟ್ರ್ ಇದೇ ವೇಗನೇ, ಇದೇ ಸ್ಪೀಡಲ್ಲಿ ಅವನು 100 ಕಿಲೋಮೀಟ್ರ್ ದೂರ ಕ್ರಮಿಸೋಕ್ಕೆ ಅವನಿಗೆ ಎಷ್ಟು ಗಂಟೆಗಳ ಕಾಲ ಬೇಕಾಗುತ್ತೆ ಅಂತ. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. 100 kilometre into 3 hours equal to 150 kilometre into question mark. So ಇಲ್ಲಿ 100 kilometre into 3 hours divided by, ಇದನ್ನು ಈಕ್ವಲಿಂದ ಈಚೆ ಸೈಡ್ ತೊಗೊಂಬಂದರೆ ನ್ಯೂಮರೇಟರಲ್ಲಿರೋದು ಡಿನಾಮಿನೇಟ್ರಿಗೆ ಬರುತ್ತೆ, ಅಂದರೆ ಅಂಶದಲ್ಲಿರೋದು ಛೇದಕ್ಕೆ ಬರುತ್ತೆ, ಈಕ್ವಲ್ ಟು ಕ್ವಶನ್ ಮಾರ್ಕ್. ಇಲ್ಲಿ ಕಿಲೋಮೀಟರ್ ಕಿಲೋಮೀಟರ್ ಕ್ಯಾನ್ಸಲ್ ಆಯಿತು, ಇಲ್ಲಿ ಒಂದು ಝೀರೋಗೆ ಒಂದು ಝೀರೋ ಕ್ಯಾನ್ಸಲ್ ಆಯಿತು. 3 5 15, 5 1 5, 5 2 10. ಸೊ 2 ಮತ್ತು ಇನ್ನು ಯಾವ ಯೂನಿಟ್ ಇದೆ ಇಲ್ಲಿ? ಹವರ್ಸ್ ಇದೆ. ಅಲ್ಲಿಗೆ ಕ್ವಶನ್ ಮಾರ್ಕ್ಗೆ 2 ಅವರ್ಸ್ ಅಂದರೆ 2 ಗಂಟೆಗಳು ಬೇಕಾಗತ್ತೆ. 150 ಕಿಲೋಮೀಟ್ರಿಗೆ ಅವನು 3 ಗಂಟೆಗಳು ತೊಗೊಂಡ್ರೆ ಕಾರಲ್ಲಿ ಹೋಗೋಕ್ಕೆ ಸ್ಪೀಡ್, ಅವನ ಸ್ಪೀಡು ಇದೇ ಸೇಮ್ ಸ್ಪೀಡಲ್ಲಿ ಅವನು 100 ಕಿಲೋಮೀಟ್ರ್ ಹೋಗಲಿಕ್ಕೆ ಎಷ್ಟು ಗಂಟೆ ತಗೋತಾನೆ ಅಂತ.
ಹಾಗಾದರೆ ಎಷ್ಟು ಟೈಮ್ ತಗೋತಾನೆ ಅಂದರೆ 2 ಗಂಟೆ ತಗೋತಾನೆ. 100 ಕಿಲೋಮೀಟ್ರ್ ಹೋಗಲಿಕ್ಕೆ 2 ಅವರ್ಸ್ ತಗೋತಾನೆ. ಓಕೆ, ಉತ್ತರ ಬಿ. ಹೇಗೆ ಅಂದರೆ ಇಲ್ಲಿ ನೋಡಿ, ಏಕೆಂದರೆ 3 ಗಂಟೆಗೆ 150 ಕಿಲೋಮೀಟರ್ ಕಾಲ ಕಂಡುಹಿಡಿಯಲು ಕೇಳಿರುವುದರಿಂದ ಈ ರೀತಿ ಬರೆದುಕೊಳ್ಳುವುದು ಉತ್ತಮ. ಅಂದರೆ 3 ಗಂಟೆಗೆ 150 ಕಿಲೋಮೀಟ್ರು ಅಲ್ವಾ? ಇಲ್ಲಿ ಅವರು ಕೇಳಿರೋದೇನು ಪ್ರಶ್ನೆಯಲ್ಲಿ ಕಾಲದ ಬಗ್ಗೆ ಕೇಳಿದ್ದಾರೆ. ಕಾಲ ಕಂಡುಹಿಡಿಯಲು ಕೇಳಿರುವುದರಿಂದ ಈ ರೀತಿ ಬರ್ಕೊಳ್ಳೋದು ಬೆಸ್ಟ್, ಅಂದರೆ ಉತ್ತಮ. 150 ಕಿಲೋಮೀಟರ್ಗೆ 3 ಗಂಟೆ ಬೇಕು, ಅದೇ ವೇಗದಲ್ಲಿ 100 ಕಿಲೋಮೀಟರ್ಗೆ ಎಷ್ಟು ಅಂತ. ಅಂದರೆ 150 ಕಿಲೋಮೀಟ್ರ್ ಹೋಗಲಿಕ್ಕೆ 3 ಗಂಟೆ ತಗೊಂಡ್ರೆ ಅದೇ ಸ್ಪೀಡಲ್ಲಿ 100 ಕಿಲೋಮೀಟ್ರ್ ಹೋಗೋಕ್ಕೆ ಎಷ್ಟು ಬೇಕಾಗತ್ತೆ ಅಂತ. ಅಲ್ಲಿಗೆ 3 ಗಂಟೆಗಳು ಇನ್ ಡಿವೈಡೆಡ್ ಬೈ 150 ಕಿಲೋಮೀಟ್ರ್, ಅಂದರೆ 150 ಕಿಲೋಮೀಟ್ರಿಗೆ 3 ಗಂಟೆ, ಗೊತ್ತಾಯ್ತಾ? ಇಂಟು ಆದರೆ 100 ಕಿಲೋಮೀಟರ್ಗೆ ಎಷ್ಟು ಅಂತ. ಕಿಲೋಮೀಟ್ರ್ ಕಿಲೋಮೀಟ್ರ್ ಕ್ಯಾನ್ಸಲ್ ಆಗ್ತದೆ. ಸೊ ಇದನ್ನೆಲ್ಲ ನಾವು ಕ್ಯಾನ್ಸಲ್ ಆಗೋದೆಲ್ಲ ಮಾಡಿ ಮಲ್ಟಿಪ್ಲಿಕೇಶನ್ ಗುಣಿಸೋದೆಲ್ಲ ಮಾಡಿದ್ರೆ 2 ಗಂಟೆ ಬರುತ್ತೆ. ಗೊತ್ತಾಯ್ತಲ್ಲ? Thank you so much.